ನಮಸ್ತೆ ಕರ್ನಾಟಕ ಇವತ್ತಿನ ಕೆಜಿ ನ್ಯೂಸ್ ವರದಿ.
ದುರ್ಗದ ಭೋವಿ ಗುರುಪೀಠದಲ್ಲಿ ಇಪ್ಪತ್ತೈದು ವರ್ಷದ ದೀಕ್ಷಾ ರಜತ್ ಮಹೋತ್ಸವದ ಅಂಗವಾಗಿ ಎಪ್ಪತ್ತೈದಕ್ಕೂ ಹೆಚ್ಚು ಸಾಧು ಸಂತರು, ಲಕ್ಷಕ್ಕೂ ಅಧಿಕ ಭಕ್ತಗಣ ಮಹಾನಾಯಕರ ಭಕ್ತಾರ್ಚನೆಯಲ್ಲಿ ಶ್ರೀಗಳ ರಜತೋತ್ಸವ. ದುರ್ಗದ ಭೋವಿ ಗುರುಪೀಠದಲ್ಲಿ ಗುರುಪೀಠದ ಅಂಗಳದಲ್ಲಿ ದೀಕ್ಷಾ ದೇವಟಿಗೆ ಕಾರ್ಯಕ್ರಮದ ಅಂಗವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ರಾಜ್ಯ ಸರ್ಕಾರದ ಅಧ್ಯಕ್ಷರಾದ ಸಚಿವರು ಜಾರಕಿಹೊಳಿ, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ, ಅನೇಕ ಸಚಿವರು ಹಾಗೂ ಶಾಸಕರು ಸಿದ್ದರಾಮಯ್ಯನವರಿಗೆ ಸಾಥ್ ನೀಡಿದರು. ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಗುರೂಜಿ ಅವರಿಗೆ ಮಾಲಾರ್ಪಣೆ ಮಾಡಿ ಹೂವಿನ ಸುರಿಮಳೆಯನ್ನೇ ಸುರಿಸಿದರು. ಅದ್ದೂರಿ ಸಮಾರಂಭ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ತಾಲೂಕುಗಳಾದ ಯಲ್ಲಾಪುರ, ಸಿರ್ಸಿ, ಮುಂಡಗೋಡ್, ಹಳಿಯಾಳ, ಕಾರವಾರ ಮತ್ತೆ ಇನ್ನಿತರ ತಾಲೂಕುಗಳಿಂದ ಐದುನೂರಕ್ಕೂ ಹೆಚ್ಚು ಈ ಸಮಾರಂಭದಲ್ಲಿ ಭೋವಿ ಸಮಾಜದ ಜನರು ಪಾಲ್ಗೊಂಡಿದ್ದರು. ಹಾಗೂ ಭೋವಿ ಸಮಾಜದ ಅಧ್ಯಕ್ಷರಾದ ದಯಾನಂದ್ ಕಳಸಾಪುರ, ತಾಲೂಕು ಕಾರ್ಯದರ್ಶಿಯಾದ ಹನುಮಂತಪ್ಪ ಬೋವಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ವಡ್ಡರ್ ಭಾಗವಹಿಸಿದರು. ಸಮಾಜದ ಮುಖಂಡರಾದ ಉತ್ತರ ಕನ್ನಡ ಜಿಲ್ಲೆಯ ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ವಡ್ಡರ್ ಭಾಗವಹಿಸಿದರು. ಸಮಾಜದ ಮುಖಂಡರಾದ ಕೃಷ್ಣ ಹೀರಳ್ಳಿ, ಹನುಮಂತಪ್ಪ ಕಾಳಕೊಂಡ, ದಾಸಪ್ಪ ದಾವಣಗೆರೆ, ದುರ್ಗಪ್ಪ ಬೋವಿ, ಸುಭಾಷ್ ಬೋವಿ, ಪರಶುರಾಮ್ ಬೋವಿ, ಬೋವಿ ಸಮಾಜದ ಮಹಿಳೆಯರು ಮತ್ತು ಪುರುಷರು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
K G News India reporter Bhimanna Bhovi, Karwar.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.